ತೆಂಗಿನಕಾಯಿ ತೆಗೆದಿಟ್ಟದ್ದು. ಅದರ ನಂತರ ಅಲ್ಲಿ ಮಳೆ ಇಲ್ಲ ಅಂತ ಅವರ ಲೊಕೇಶನ್ ಹೇಳಿಲ್ಲ. ನಾನು ಸ್ಪೀಡ್ ಇದ್ದೆ. ಇಲ್ಲಿ ಬರುವಾಗ ನಿಮ್ಮ ನಿಮ್ಮದೇ ಟೀಮ್ ನಿಮ್ಮದೇ ಟೀಮ್ ಅಂತ ಗೊತ್ತಾಯ್ತು.
ಎಲ್ಲಿಗೆ ಮುಂದೆ ಸಹ ಇದ್ದಾರೆ.
ಆಗ ನಿಲ್ಲಿಸಿದ್ದೆ ನಾನು. ಯಾಕಂತ ಹೇಳಿದ್ರೆ ಭಾರ್ಗವ ಋಷಿಯವರು ಇಲ್ಲಿ ತಪಸ್ಸು ಮಾಡಿ ವಿಷ್ಣು ಇಲ್ಲಿಯೇ ಮೂರ್ತಿ ಇಲ್ಲಿಯೇ ಬಂತು ಅವರಿಗೆ.
ಬರ್ಬೋದು.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದೆ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾವು ಶುರು ಮಾಡೋ ಸಮಯ ಬಂದ್ರೆ ಕಾಮತ್ರ ಹೇಳಿ.
ಬೆಳಗಿನ ಟೈಮ್ ಹನ್ನೊಂದು ಗಂಟೆ ಆಯಿತು. ನಾವು ಶಿರ್ವಕ್ಕೆ ಹೋಗ್ತಾ ಇದ್ದೇವೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಒಂದು ಸ್ಪೆಷಲ್ ಜಾಗ ಉಂಟಂತೆ. ಆ ಋಷಿ ಮುನಿಗಳು ಈಗ ಸಹ ತಿರುಗಾಡಿಕೊಂಡು ಇದ್ದಾರಂತೆ ಆ ಜಾಗದಲ್ಲಿ.
ತುಂಬಾ ಪವರ್ಫುಲ್ ಅಂತ ಹೇಳ್ತಾ ಇದ್ರು.
ಹೌದು, ಅದು ಕೇಳಿ ಫುಲ್ ರೋಮಾಂಚನ ಆಗ್ತಾ ಉಂಟು. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅವರು ಆ್ಯಕ್ಚುಲಿ ಬಾಂಬೆಯಲ್ಲಿ ಇರೋದು, ರಕ್ಷಿತ್ ಅಂತ ಹೇಳಿ, ಫಿಲ್ಮೇಟ್ ರಕ್ಷಿತ್ ಅಲ್ಲ. ಹಾಗೆ ಅವರು ತುಂಬ ದಿವಸದಿಂದ ಹೇಳ್ತಿದ್ರು. ಸ್ವಲ್ಪ ಬಿಸಿಲುಂಟು, ಆದರೂ ಕಾರಲ್ಲಿ ಹೋಗ್ತಾರೆ. ಯಾಕಂತ ಹೇಳಿದರೆ ಮಳೆ ಬರೋ ಚಾನ್ಸ್ ಉಂಟು. ಬಜಗೋಳಿ ಆಚೆ ಎಲ್ಲ ಲೈನ್ ಮಳೆ ಇರ್ತದೆ, ಹೊರಡುವಲ್ಲ. ಅಲ್ಲಿ ಶಿವನ ಸಾನ್ನಿಧ್ಯ ಸಹ ಉಂಟಂತೆ, ಶಿವ ಪಾರ್ವತಿ. ಹಾಂ
ಅದರ ಒಂದು ಹಿನ್ನೆಲೆನ ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಆ ಪ್ಲೇಸನ್ನು ಒಂದು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ತುಂಬಾ ಟೈಮಿಂದ ಹೇಳ್ತಾ ಇದ್ರು.
ಹೌದು, ಅದು ಎಂತ ಅಂತ ಹೇಳಿದರೆ,
ಬಟ್ ಬಟ್ ಇಷ್ಟು ದಿನ ನಮ್ಗೆ ಮಳೆ ಇದ್ದ ಕಾರಣ ನಮ್ಗೆ ಅಷ್ಟು ದೂರ ಹೋಗ್ಲಿಕ್ಕಾಗಿಲ್ಲ. ಆಕ್ಚುಲಿ ಇವತ್ತು ಮೋಟರ್ ಲಾಗ್ ಮಾಡ್ಬೇಕಂತ ಇದ್ವಿ, ಬಟ್ ಆ ಕಡೆ ಎಲ್ಲ ಮಳೆ ಇರತ್ತೆ ಅಂತ ನಮ್ಮ ಕಾಮತ್ ಹೇಳ್ತಾ ಇದ್ದಾರೆ.
ಹೌದು ಮಳೆ ಇರುತ್ತೆ ನೋಡಿ. ಇಲ್ಲಿ ಸಹ ಆಗದಿಂದ ಒಮ್ಮೆ ಮೋಡ ಆಗ್ತಾ ಉಂಟು.
ಮೋಡ ಆಗಿದೆ.
ಶಿರ್ವದಿಂದ ನಾಲ್ಕು ಕಿಲೋಮೀಟರ್ ದೂರ ಉಂಟಂತೆ ಪಾಂಜಿಗುಡ್ಡೆ ಕ್ಷೇತ್ರ ಅಂತೇಳಿ ಅಲ್ಲಿದೆ ಹೆಸರು, ಕರೆಕ್ಟ್ ಹೆಸರು. ಅದೀಗ ಗೂಗಲ್ ಮ್ಯಾಪ್ ಹಾಕ್ಲಿಕ್ಕೆ ಹೇಳುವ, ಹೊರಡುವಲ್ಲ.
ಲೊಕೇಶನ್ ಸೆಂಡ್ ಮಾಡ್ತೀನಿ ಹೇಳಿದ್ದಾರೆ.
ಹೌದು, ಎಸ್, ಲೊಕೇಶನ್ ನನಗೆ ಸೆಂಡ್ ಮಾಡು. ಇಲ್ಲಿ ಬಜಗೋಳಿ ಹತ್ತಿರ ಹತ್ತಿರ ಬರುವಾಗ ಎನ್ ಎಸ್ ಎಸ್ನವರು ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದಾರೆ. ಕೇಳುವ ಅವರಲ್ಲಿ, ಬನ್ನಿ. ಎನ್ ಎಸ್ ಎಸ್ ಯಾವುದು ಕಾಲೇಜ್?
ಹಾ ಹಾ Saint Anthony college, Naravi.
ಒಂದು ಅಭಿನಂದನೀಯ ಅವ್ರದ್ದೊಂದು ಕೆಲಸ. ಎಂತ ಕ್ಲೀನಿಂಗ್ ಎಲ್ಲ ಪಂಚಾಯತ್ ವತಿಯಿಂದ.
ಹಾ, ಕ್ಲೀನಿಂಗ್ ಪಂಚಾಯತಿ.
ಪಂಚಾಯತ್ ನಾರಾಯಣ ಪಂಚಾಯತ್ ಕಡೆ.
ಹಾ, ನಾರಾವಿ ಪಂಚಾಯತಿ.
ಹಾ ನೋಡಿ, ಅವರು ಸಹ ಇದ್ದಾರೆ ಅಧ್ಯಕ್ಷರು.
ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು.
ಹಾಂ, ನಮಸ್ತೆ.
ನಾರಾವಿ ಪಂಚಾಯತ್ ಅಧ್ಯಕ್ಷರು ಕೂಡ ಇದ್ದಾರೆ ನಮ್ಮ ಜೊತೆ.
ಒಳ್ಳೆ ನೀವು ಗಾಡಿ. ಹಾಂ,
ನೋಡಿ, ತೋರಿಸಿ ಅವರು. ಹೆಸರು ಸರ್ ನಿಮ್ಮದು?
ಏನು ರಾಜವರ್ಮ ಜೈನ್.
ರಾಜವರು ಜೈನ್.
ಪಂಚಾಯತಿ ಎಲ್ಲ ಇವ್ರದ್ದು ಸಪೋರ್ಟ್ ಇದೆ ಮಕ್ಕಳದೆಲ್ಲ.
ಅಭಿನಂದನೆ. ಅಲ್ಲ ಅಲ್ಲ, ನಿಮ್ದೊಂದು ಒಳ್ಳೆ ಕಾರ್ಯ ಅಲ್ಲಿ ಸಹ ಇತ್ತು. ನಾವು ಹೌದು, ತುಂಬಾ ಖುಷಿ ಆಯ್ತು ನಮಗೆ.
ಇಂಥ ನಮ್ಮದೇ ಅಲ್ಲ, ಒಂದು ಟೀಮ್ ಇನ್ನು ಒಂದು ಮೂವತ್ತು ಮಂದಿ ಇದ್ದಾರೆ ಅಲ್ಲಿ. ನೋಡಿ, ಇವರು ಇಲ್ಲಿ ಟೀಚರ್ ಇಲ್ಲಿ.
ಹೌದಾ, ನಮಸ್ತೆ.
ನೀವು ಇಲ್ಲಿ ಸರ್?
ನಮ್ದು ಯೂಟ್ಯೂಬ್ ಚಾನಲ್ ಅದರಲ್ಲಿ ಬರ್ತದೆ.
ಹಾಂ, ಯೂಟ್ಯೂಬ್ ಚಾನಲ್. ಹೌದಾ? ಯೂಟ್ಯೂಬ್ ಚಾನಲ್ ಉಂಟು ನಿಮಗೆ.
ಯೂಟ್ಯೂಬ್ ಚಾನಲ್ ಉಂಟು, Riding Jodi ತುಲೆ ಅಂಚೆ ಅಂಕಲ್.
ಹೌದಾ? ಬನ್ನಿ, ಒಟ್ಟಿಗೆ ತೆಗೀರಿ ಈ ಸಹ ಬನ್ನಿ ಬನ್ನಿ.
ನಾವಾಗ ಹೋಗ್ತಾ ಇಂಥದ್ದೊಂದು ಕೆಲಸ ನಾವು ನೋಡಿ ನೆಗ್ಲೆಕ್ಟ್ ಮಾಡಿ ಹೋಗ್ಬಾರ್ದು, ನಿಲ್ಲಿಸಬೇಕು. ಇಂಥದ್ದೊಂದು ನಾಲ್ಕು ಜನರಿಗೆ ಸ್ಫೂರ್ತಿ ಆಗಬೇಕು ಅಂತ ಹೇಳಿದ್ರೆ, ಕಸ ನೀವು ಕ್ಲೀನ್ ಮಾಡ್ತೀರ, ಅದಕ್ಕಿಂತ ಬಿಸಾಡಬಾರ್ದು.
ಬಿಸಾಡುವುದನ್ನ ನಿಲ್ಲಿಸ್ಬೇಕು ಸರ್.
ಹಾ, ಬಿಸಾಡು ನಿಲ್ಲಿಸು, ಕರೆಕ್ಟ್ ಹೇಳಿದ್ದೀರಿ.
ಹೌದು
ಮಕ್ಕಳಿಗೆ ಮನೆಯಿಂದಲೇ ಅವೇರ್ನೆಸ್
ಹೌದು
ನೋಡಿ, ಈಗೆಲ್ಲ ನೋಡಿ ಬಾಟ್ಲಿ ನೋಡಿ, ಎಲ್ಲ
ಬಂದ್ರೆ ಒಳ್ಳೇದು.
ಹೌದು ಹೌದು ಹೌದು
ಎಲ್ಲ ಬಿಸಿಲು.
ಸಣ್ಣದಿಂದಲೇ ನಾವು ಹೇಳ್ಬೇಕು ಮನೆಯಲ್ಲಿ, ನೀವು ಡಸ್ಟ್ಬಿನ್ನಿಗೆ ಹಾಕಿ, ಸಪರೇಟ್ ಮಾಡಿ ಪ್ಲಾಸ್ಟಿಕ್
ಹೌದು.
ಅಲ್ಲಿ ಮಾತಾಡ್ತೇವೆ ಸರ್,
ಎಲ್ಲ ಅಂತ ಹೇಳಿದ್ರೆ
ಇಲ್ಲ,
ಬರುವಾಗಿಲ್ಲ ಸಿಗಲಿಲ್ಲ.
ಒಳ್ಳೇದು.
ಈ ಅಲ್ಲಿ ಮಾತಾಡ್ಲಿಲ್ಲ ನಾನು, ಸ್ಪೀಡ್ ಇದ್ದೆ.
ಹೌದಾ?
ಇಲ್ಲಿ ಬರುವಾಗ ನಿಮ್ಮ ನಿಮ್ದೇ ಟೀಮ್ ನಿಮ್ದೇ ಟೀಮ್ ಅಂತ ಗೊತ್ತಾಯ್ತು, ಆಗ ನಿಲ್ಲಿಸಿದ್ದೆ ನಾನು.
ಈಗ ಎಲ್ಲಿಗೆ ಮುಂದೆ ಸಹ ಇದ್ದಾರೆ. ಹೌದಾ?
ಯಾಕಂತ ಹೇಳಿದ್ರೆ ಆ, ಇಂಥದ್ದೆಲ್ಲ ವಿಡಿಯೋದಲ್ಲಿ ನಾವು ತೋರಿಸ್ಬೇಕು, ಯಾಕಂತ ಹೇಳಿ ಒಳ್ಳೆ ಕೆಲಸ ಇದು. ಆ, ಎ- ಎಲ್ಲ ಪಂಚಾಯತಲ್ಲಿ ಹೌದು, ಅದು ಹಾಕದಾಗೆ ನೋಡ್ಬೇಕು.
ನೋಡಿ ನೋಡಿ, ಇದೇ ಎಲ್ಲ ಹೀಗೆ ಬಾ ಬಾ ರಸ್ತೆ ಬದಿಯ ಭಾಳ ಕ್ಲೀನ್ ಮಾಡಲಿಕ್ಕೆ ಭಾಳ ಕಷ್ಟ.
ಮತ್ತೊಂದೇನಪ್ಪ ಹೇಳಿದ್ರೆ, ಪ್ಲಾಸ್ಟಿಕ್ ಅನ್ನು ಸರ್ಕಾರವೇ ಬ್ಯಾನ್ ಮಾಡಬೇಕು ಇಲ್ಲಿ.
ಬೇರೆ ಮಾಡ್ಬೇಕು ನೋಡಿ, ಬಾಟ್ಲಿ ಇದು ಮಾಡ್ಬೇಕು, ಬೇರೆ
ಆದಷ್ಟು ಕಡಿಮೆ ಯೂಸ್ ಮಾಡ್ಬೇಕು.
ಹೌದು ಹೌದು ಅಂತ ಹೇಳಿದ್ರೆ ಪಂಚಾಯತ್ ವತಿಯಿಂದ ಕೆಲವು ಕಡೆ ಉಂಟು, ಆ, ನಿಷೇಧ ಮಾಡಿದ್ದಾರೆ, ಆದ್ರೂ ಅದು ಎಫೆಕ್ಟಿವ್ ಆಗಿ ಆಗುದಿಲ್ಲ.
ಮಾಡಿ ಮೈನ್ ಬಾಟ್ಲಿ. ಅದು ಅದು ನೋಡಿ, ಇದು ವೈನ್ ಶಾಪ್ ಕಟ್ಟಿ, ವೈನ್ ಶಾಪ್ ಎಲ್ಲ ಬಾಟ್ಲಿಯನ್ನು ಬಿದ್ದೋಡ್ಬೇಕು, ದೂದಿ ಬಾಟ್ಲಿ.
ಯಾಕಂದ್ರೆ ಹೌದು, ಆ, ಇದೇ ನಮ್ಮ ನೆರೆ ಬರುದು ಮಳೆಗಾಲದಲ್ಲಿ, ಕೃತಕ ನೆರೆ ಸೃಷ್ಟಿಯಾಗುದು.
ಹೌದು ನೋಡಿ, ಅದರಲ್ಲಿ ನೀರು ನಿಂತ ಎಲ್ಲ ಸೊಳ್ಳೆ ಇರ್ತದೆ ಅದು, ಡೆಂಗ್ಯೂ ಅದೆಲ್ಲ ಮತ್ತೆ
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಡೆಂಗ್ಯೂ
ಬರ್ತದೆ.
ಹೌದೌದು.
ಅಂತದೆಲ್ಲ.
ಹಾಗೆ
ಇದೇ ರೀತಿ ನಿಮ್ಮ ಕಾರ್ಯ ಮುಂದುವರಿಸಿ.
ಇಂಥ ಮಕ್ಕಳಿಂದ ಸಹಿತ ನೀವು ಬಹಳ ಇದು ಅಭಿವೃದ್ಧಿ ಮಾಡಬೇಕು.
ಹಾ,
Thank you.
thank you.
ಆಯ್ತು.
ಕಾಮತ್ರೆ, ಎಷ್ಟು ದೂರ ಇದೆ ಇನ್ನು?
ಟೈಮ್ ಒಂದೂವರೆ ಆಗ್ತಾ ಬಂತು. ಶಿರ್ವ ತಲುಪಿದ್ವಿ.
ಹ್ಮ್
ಅವರು ರಕ್ಷಿತ್ ಅವರು ಕಟಪಾಡಿಯಿಂದ ಬರ್ತಾ ಇದ್ದಾರಂತೆ.
ಹಾ,
ಫಸ್ಟಿಗೊಂದು ಊಟ ಮಾಡು ಮತ್ತೆ ಹೋಗುವ ಅಂದ್ರೆ ಲೊಕೇಶನ್ ನಮಗೆ ರೈಟಿಗೆ ಹೋಗ್ಬೇಕಿತ್ತು. ಬೇಡ, ನೀವು ಶಿರ್ವಕ್ಕೆ ಬನ್ನಿ, ಊಟ ಮಾಡಿ ಮತ್ತೆ ಹೋಗುವ ಅಂತ ಹೇಳಿದರು. ಹಾಗೆ ಈಗ ಶಿರ್ವಕ್ಕೆ ಹೋಗಿ ಸ್ವಲ್ಪ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಬೇಕು. ಅವರು ಕಾಲು ಗಂಟೆಯಲ್ಲಿ ಬರ್ತೇನಂತ ಹೇಳಿದ್ದಾರೆ. ನೋಡಿ ಹೇಗಾಗ್ತದೆ ಅಂತ ಹೇಳಿ. ಮತ್ತೆ ವೆಜ್ ಇವತ್ತು ಫುಲ್, ಯಾಕಂತ ಹೇಳಿದರೆ ಅಲ್ಲಿ ತುಂಬ ಪವರ್ಫುಲ್ ಜಾಗ ಅಂತೇಳಿ. ಹಾಗೆ ನಾನ್ ವೆಜ್ ಯಾವುದು ಬೇಡ, ಸಿಂಪಲ್ ಒಂದು ವೆಜ್ ಊಟ ಮಾಡೋದು. ಹಾಗೆ ಅವರಿಗೆ ವೆಯ್ಟಿಂಗ್ ಈಗ. ಮತ್ತೆಂಥದ್ದು?
ಮತ್ತೆ ಏನಿಲ್ಲ, ರೋಡ್ ಚೆನ್ನಾಗಿತ್ತಲ್ಲ, ವೆದರ್ ಕೂಡ ಚೆನ್ನಾಗಿದೆ.
ರೋಡ್ ಫಸ್ಟ್ ಕ್ಲಾಸ್. ಹೌದು
ಆ್ಯಕ್ಚುಲಿ ಬೈಕ್ ರೈಡ್ ಬರೋ ಪ್ಲ್ಯಾನ್ ಇತ್ತು, ಪರವಾಗಿಲ್ಲ, ನೆಕ್ಸ್ಟ್ ಯಾವ ಥರ ರೈಡ್ ಮಾಡುವ.
ಹೌದು, ನಮಗೆ ಇಲ್ಲಿಗೆ ಒಂದು ಬರ್ಲಿಕ್ಕೆ ಉಂಟು ಕಾಂತಾವರ. ಕಾಂತಾವರ ಬಾರಿ ವಿಶೇಷ ಆ, ಶಿವನ ದೇವಸ್ಥಾನ ಉಂಟು. ಅಲ್ಲಿ ದಿವಸಕ್ಕೆ ಮೂರು ಸರ್ತಿಯನ್ನ ಶಿವಲಿಂಗ ಬಣ್ಣ ಚೇಂಜ್ ಆಗ್ತದಂತೆ, ಮಿರೇಕಲ್ ಅಲ್ವಾ.
ಹ್ಮ್ ನೋಡುವ.
ಆ, ಅಲ್ಲಿಗೊಂದು ನೋಡ್ಬೇಕಂತೇಳಿ, ನಮ್ಗೆ ದರ್ಶನ ಮಾಡ್ಬೇಕಂತೇಳಿ ಉಂಟು. ದರ್ಶನ ಮಾಡ್ಬೇಕು, ನಿಮಗೂ ಕೂಡ ತೋರಿಸ್ಬೇಕು. ಶಿರ್ವ ಪೇಟೆ ಬಂತು, ಎಲ್ಲಿ ನಿಲ್ಲುದು ಇಲ್ಲಿ? ಶಿರ್ವ ಪೇಟೆ. ಶಿರ್ವಕ್ಕಿದು ಎರಡನೇ ಸರ್ತಿ ಬರೋದು. ನಮ್ಮ ಲಾಗ್ ಫಾಲೋ ಮಾಡುವವರಿಗೆ ಗೊತ್ತುಂಟು ಫಸ್ಟಿಗೆ ಯಾವಾಗ ಬಂದದಂತೇಳಿ. ಕಮೆಂಟ್ ಮಾಡಿ, ನಾವು ಫಸ್ಟಿಗೆ ಯಾವಾಗ ಯಾಕೆಗೋಸ್ಕರ ಬಂದದ್ದು, ಯಾತಕ್ಕೋಸ್ಕರ ಶಿರ್ವಕ್ಕೆ ಬಂದದ್ದು ಅಂತೇಳಿ ಗೊತ್ತಿದ್ದವರು ಅಲ್ವಾ, ಕಮೆಂಟ್ ಮಾಡಲಿ.
ಹೌದು.
ರಕ್ಷಿತ್ ಅವರು ಇದ್ದಾರೆ. ಆಗಲೇ ಹೇಳಿದ್ದೆ ನಾನು, ರಕ್ಷಿತ್ ಶೆಟ್ಟಿ ಅಲ್ಲ, ರಕ್ಷಿತ್ ಪೂಜಾರಿ ಫಿಲ್ಮ್ ಆಕ್ಟರ್ ಅಂತೇಳಿ.
ರಕ್ಷಿತ್ ಪೂಜಾರಿ.
ಆಗ ಬರುವಾಗ ಹೇಳಿದ್ದೆ ನಾನು, ಫಿಲ್ಮ್ ಆಕ್ಟರ್ ಅಲ್ಲ ಅಂತೇಳಿ.
ಹಾಂ ಹಾಂ
ಹಾಗೆ ಅದೇ ರೀತಿ ಈಗ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ, ಫುಲ್ ರಶ್ ಉಂಟು. ಮನೆ ಊಟ ಅಂತ ಇಡೀ ಶಿರ್ವಾದಲ್ಲಿ ಇದು ಫೇಮಸ್ ಹೋಟೆಲ್ ಅಂತಲ್ಲ, ಬೇರೆ ವೆಜ್ಜಲ್ಲಿ ಇಲ್ಲ ಕಾಣಲಿಕ್ಕೆ
ಫೇಮಸ್. ವೆಜ್ ತುಂಬ ಉಂಟು, ಆದರೆ ಇದು ನಮ್ಮದು ಮನೆ ಊಟ, ಮನೇಲಿ ಮನೇಲಿ.
ಅಲ್ವಾ? ಒಳ್ಳೇದುಂಟು ಮನೆ ಊಟ. ಬುರ್ದ ದಿಕ್ಕಂಡ ಬುರ್ದ ದಿಕ್ಕಂಡ
ಮೊನ್ನೆ ನಮಸ್ತೆ ಮರಣಿ ಆಶ್ರಮ.
ಮುರಣಿ ಅಲ್ಪ ಆಶ್ರಮ ಬರ್ತಿತ್ತು ಅಂತ. ನಮ್ಮ ಶೆಟ್ರ್ ಬಾಕ್ಸ್ ಅವರ ಆತ್ಮೀಯರು ಉಮೇಶ್ ಅವರು ಮೊನ್ನೆ ಇದ್ರು ಆಶ್ರಮದಲ್ಲಿ.
ಸಚಿನ್ ಮತ್ತು ಚೇತನ್ ನಮ್ಮ ಆತ್ಮೀಯರು.
ಹಾ, ಚೆಂಡೆ.
ಚೆಂಡೆ ಚೆಂಡೆ ನಮ್ಮನೆ ನೇಬರ್.
ಹೌದು, ಚೆಂಡೆದು ಇಲ್ಲಿ ಎಲ್ಲಿ ಅಲ್ಲ ಅಲ್ವಾ? ಹೌದು. ಅದು ಎಂತ ಹೇಳ್ತಾರೆ ಅದಕ್ಕೆ? ಸೂಡ. ಸೂಡ.
ಸೂಡ ಸೊಡೊಟ್ಟು ಗೊತ್ತು.
ಹೌದು. ಆಯ್ತಾ ಊಟ ಆಯ್ತಾ?
ಊಟ ಆಯ್ತು.
ಒಳ್ಳೆ ಮನೆ ಊಟ.
ನಾವು ಬಂದಲ್ಲ ಮತ್ತೆ. ಹ್ಮ್.
ಮಾಮೂನ ಬುದ್ಧಿವಾದ ಆರೋಗ್ಯ ತೂವೊಳಗೆ ಬಾಕಿದ ಬರ ಬರ್ಪುಂಡು ಪೋಪುಂಡು ಬಾಬು ಮರ್ಲೆ. ಎರಡು ಬಾಟ್ಲ್ ಎರಡು ಬಾಟ್ಲ್ ನೀರು ತಕೊಂಡ್ರು ರಕ್ಷಿತ್ ಅವರು.
ಹಾ, ಬೇಡ ಬೇಡ ಅದು.
ಇದನ್ನು ನೋಡಿ ಆಲೋಚನೆ ಮಾಡಬೇಕು ಈಗ ಟ್ರೆಕ್ಕಿಂಗ್ ಹೇಗುಂಟಂತೇಳಿ.
ಫಸ್ಟೇ ಪ್ರಿಪೇರ್ ಆಗಿದ್ದಾರೆ.
ನೀರು ವೈಟ್ ಬರ್ತಾರೆ. ಶ್ರೀ ಕ್ಷೇತ್ರ ಪಾಂಜಗುಡ್ಡೆ ಇಲ್ಲಿಗೆ ಹತ್ತಿರ ಹತ್ತಿರ ಬಂದಿದ್ದೇವೆ. ಇಲ್ಲಿ ಒಂದು ಸಣ್ಣ ಒಂದು ಬೋರ್ಡ್ ಉಂಟು, ಇತ್ತೀಚೆಗೆ ಹಾಕಿದಂತೆ. ಮುಂದೆ ಹೋಗಿ ನೋಡುವ ಹೇಗುಂಟು ಎಂತ ಅಂತ ಹೇಳಿ. ನಿರ್ಜನ ಪ್ರದೇಶ, ಫುಲ್ ಕಾಡಿನ ರಸ್ತೆ. ಆದ್ರೂ ಸಹ ಅಲ್ಲಿ ಒಂದು ಬಹಳ ಒಂದು ಸುಂದರವಾದ ಗದ್ದೆ ಕಾಣ್ತಾ ಉಂಟು. ಒಳ್ಳೆ ರೀಲ್ಸ್ ಮಾಡಲಿಕ್ಕೆ ಒಳ್ಳೆದುಂಟು ಜಾಗ. ಸಾಧಾರಣ ಒಂದು ಕಿಲೋಮೀಟರ್ ಬಂದು ಗಾಡಿಯಲ್ಲಿ ಇಟ್ಟೆವು ಕಾರಲ್ಲಿ. ಯಾಕಂತ ಹೇಳಿದ್ರೆ ಫುಲ್ ಇನ್ನು ರಸ್ತೆ ಹಾಳಾಗಿದೆ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಸಾಯಿ ಈಶ್ವರ್ ಗುರೂಜಿ. ಅಲ್ಲಿ ಇರ್ತಾರೆ ಅವರು, ಸಾಯಿ ಈಶ್ವರ್ ಗುರೂಜಿ.
ಇಲ್ಲ, ಸೋಮವಾರ ಸೋಮವಾರ
ಸೋಮವಾರ ಬರ್ತಾರಾ?
ರಕ್ಷಿತ್ ಅವರು ನೀರ್ ಬಾಟ್ಲಿ ತಗೊಂಡು ನೋಡ್ರಿ, ನಮ್ಗೆ ಸ್ವಲ್ಪ ಜಾಸ್ತಿ ನಡಿಲಿಕ್ಕೆ ಉಂಟಾ ಅಂತ.
ಎರಡು ಎರಡು ಬಾಟಿ ತಗೊಂಡಿದ್ದಾರೆ. ಫುಲ್ ಬಿಸಿಲು ಸ್ಟಾರ್ಟ್ ಆಯಿತು. ಟೈಮ್ ಎಷ್ಟು? ಮೂರು ಗಂಟೆ ಆಗ್ತಾ ಬಂತು.
ಹ್ಮ್ ಹ್ಮ್.
ಇದೊಂದು ಕಾರಣಕ್ಕೆ ಹೇಳ್ತಿದ್ದಾರೆ, ಅವರ ಮದುವೆ ಮೆಹಂದಿ ಟೈಮಲ್ಲಿ ಅಂತೆ ಮಳೆ ಬರ್ತಾ ಇತ್ತಂತೆ. ಅದಕ್ಕೆ ಅವರೊಂದು ತೆಂಗಿನಕಾಯಿ ತೆಗೆದಿಟ್ಟದ್ದು. ಅದರ ನಂತರ ಅಲ್ಲಿ ಮಳೆ ಇಲ್ಲ ಅಂತೆ ಅವರ ಲೊಕೇಶನಲ್ಲಿ. ಎಲ್ಲ ಕಡೆ ಜೋರು ಮಳೆ, ಅವರ ಲೊಕೇಶನ್ ಮಳೆ ಇಲ್ಲ. ಅದೊಂದು ಯಾವುದೇ ಬಿಲ್ಡಿಂಗಲ್ಲಿ ಕಾಣ್ತಾ ಉಂಟು.
ಅದು ಶಿರ್ವ ಪೇಟೆ.
ಝೂಮ್ ಮಾಡು, ಶಿರ್ವ ಪೇಟೆ ಕಾಣ್ತದೆ ಇಲ್ಲಿ.
ಆ್ಯಕ್ಚುಲಿ ಅವರು ನಮ್ಮ ವಿಡಿಯೋ ನೋಡಿದ್ದು ಕೇರಿಯಲ್ ಪಾದೆ ಗುಡ್ಡ ಹತ್ತೋದು ನೋಡಿ, ಇವರನ್ನು ಸಹ ಇಲ್ಲಿ ಸಹ ಒಂದು ಗುಡ್ಡ ಹತ್ತಿಸುವ ಅಂತ ನಮ್ಗೆ ಹೇಳಿದರು.
ಹತ್ತು ಮಕ್ಕಳ ಒಂಜಿ ಪರ್ಲು ತೂಕ ಮುಲ್ಲ.
ಮೂಲ ನಡಪರ ಆಪುಂಡ ತೋಡು ಫಸ್ಟ್ ಅಲ್ಪಡ್ದು ಎಂಚ ಬರ್ಪುನ.
ಅಜ್ಜರ್ ನೋಟಕ್ಕೆ ಪೋಂಡ ಎಡ್ಡೆ ಇತ್ತು ನಾನು. ಆಂಡ್ ಬತ್ತನ್ ಬತ್ತನ್ ಅಂತ ಮೇಲೆ ತನಕ ಹತ್ತಿಸ್ತಾನೆ ಇದೆ.
ಬಾರಿ ಗುಡ್ಡೆ ಇದು ಅಪ್ಪ, ನೋಡೋ ಗೊತ್ತಾಗೋದಿಲ್ಲ.
ಶ್ವಾಸ ಮೇಲೆ ಕೆಳಗೆ ಮಾಡೋ ಗೊತ್ತಾಗ್ಬೇಕು ಇದು ಎಷ್ಟು ದೊಡ್ಡ ಗುಡ್ಡ.
ಒಂದು ಏಯ್ಟಿ ಡಿಗ್ರಿ ಗುಡ್ಡೆ ಉಂಟು. ಶಿವಲಿಂಗ ನೋಡ್ಬೋದು, ಎದುರುಗಡೆ ಒಂದು ಸಣ್ಣ ನಂದಿ ಉಂಟು. ಮತ್ತೆ ಇದು ಶಿವಲಿಂಗ. ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಅಭಿಷೇಕ ನಾವೇ ಮಾಡ್ಬೋದಂತೆ. ಮೈಲಿಗೆ ಇಲ್ವಾ? ಮೈಲಿಗೆ ಮಡಿ ಇಲ್ವಾ?
ಹಾಂ, ಮೈಲಿ ಆ ಥರ ಅಲ್ಲ, ಬರುವವರೆಲ್ಲ ಮಾಡ್ಬೋದು ಆ ಥರ.
ಅಲ್ಲ, ನಾನು ಇದರಲ್ಲಿ ಓದಿದ್ದು ನಾನು. ಹಾಂ ಹಾಂ ಬರೋ ಶುದ್ಧದಲ್ಲಿರಬೇಕು.
ಶುದ್ಧದಲ್ಲಿ ಇರಬೇಕಷ್ಟೆ.
ಹಾಂ, ಅಂದರೆ ಕೆಲವು ದೇವಸ್ಥಾನದಲ್ಲಿ ಮುಟ್ಟಬಾರ್ದು ಅಂತೇಳಿ ಉಂಟು, ಇಲ್ಲಿ ಹಾಗೇನಿಲ್ಲ, ಶುದ್ಧದಲ್ಲಿದ್ದರೆ ಆಯಿತು.
ಹ್ಞೂ, ಇಲ್ಲಿ ಹಾಗೇನಿಲ್ಲ, ಇಲ್ಲಿ ಸಹ ಶುದ್ಧ.
ಹೌದು.
ತಮ್ಮ ಮನೆಯ ನೀರನ್ನು ತಾವು ತಗೊಂಡು ಹಾಕ್ಬೋದು.
ಹಾಂ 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 ಇದು ಎಷ್ಟು ಟೈಮ್ ಆಯಿತು ಪ್ರತಿಷ್ಠಾಪನೆ ಮಾಡಿ?
ಪ್ರತಿಷ್ಠಾಪನೆ ಎಲ್ಲಿ ಎಲ್ಲಿ ಏಳೆರಡು
ಮಾಡಿ. ಹಾಂ ಸ
ಹ್ಞೂ ಇದು ಮುಂಚೆ ಇತ್ತ ಶಿವಲಿಂಗ ಇಲ್ಲಿ?
ಇಲ್ಲ, ದೇವಸ್ಥಾನ ಇತ್ತು ಇಲ್ಲಿ.
ಮತ್ತೆ ದೇವಸ್ಥಾನ ಇತ್ತು.
ಹ್ಞೂ, ಒಂದು ಅಡಿ
ಹಾಂ, ಅದು ಸಿಕ್ಕಿದ ಕುರುಹು ಎಲ್ಲ?
ಹ್ಞೂ, ಅದೇ ಮತ್ತೆ ಮತ್ತೆ ಹಾಂ
ದೇವಸ್ಥಾನದ ಕುರುಹು ಸಿಕ್ಕಿದ?
ಸಿಕ್ಕಿಲ್ಲ.
ಹ್ಞೂ ಪ್ರಶ್ನೆಯಲ್ಲಿ ಬಂದಿದೆ, ಪ್ರಶ್ನೆಯಲ್ಲಿ ಕಂಡು ಬಂದಿದೆ.
ಮತ್ತು ಅಷ್ಟಮಂಗಲ್ನಲ್ಲಿ ಬಂದು
ಮತ್ತೆ ಋಷಿ ಮುನಿಗಳು ಇದ್ದರು ಅಂತ ಹೇಳಿ ಹೇಳ್ತಿದ್ದಾರೆ.
ಇಲ್ಲಿ ಇಲ್ಲಿ ತುಳು ಕನ್ನಡ
ಹಾಂ ಹಾಂ ಕನ್ನಡ ಇದು ತುಳುಟು ಪಂಡ.
ಹಾ, ತುಳುಟು ಬಂಡ್ಲೆ.
ಬನ್ನಿ.
ಹಾ.
ಮೂಲು ಏಳು ಋಷಿನಗಳು ತಪಸ್ಸು ಮಾಡಿದೆ.
ಹ್ಞೂ
ಸುರು ಶರ್ವಮುನಿ ಎರಡು ಸಾವಿರ ವರ್ಷದ ದುಂಬು ಶರ್ವಮುನಿ ಮೂಲ ತಪಸ್ಸು ಮಾಡ್ತದೆ.
ಹ್ಞೂ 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 ಹ್ಞೂ
ಮಾಲಿಂಗೇಶ್ವರ ದೇವಸ್ಥಾನ, ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಆರು ಮಂತಿ.
ಹ್ಞೂ
ಒಂದು ಸಾವಿರದ ನಾಲ್ನೂರು ವರ್ಷ ದುಂಬು ಭಾರ್ಗವ ಋಷಿ ತಪಸ್ಸು ಅಂತ ಮೂಲೆ ನಮ್ಮ ವಿಷ್ಣುಮೂರ್ತಿ ಸ್ಟ್ಯಾಚು ಮೂಲೆ ಒಂದು ಮಾಡ್ತದೆ.
ಹ್ಞೂ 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 ಪಂಜಾರ ಪಂಡ ಇಂಚಿನ
ಮೂಲೆ ಒಂದು ಪಾಂಜರ ಉಂಟು ಮುತ್ತುಡು ಸೀದಾ ತುದೆಕ್ ಐಟೆ ಪೋದು ಅಭಿಷೇಕ ಮಿನಿ ಮಲ್ತಂತೀನಿ
ಗುಹೆ.
ಗುಹೆ ಅವು ತುದೆ ತುದೆ ಮುಟ್ಟ ಎತ್ತದ ಅಜ್ಜಿ ಅಪ್ಪನ ಎಂಕುಲು ಉಪ್ಪುನಾಗಲ ಜನಗಳು ಬರುವಂತಾರೆ ಇಟ್ಟು ಅವು ವಿಷ್ಣು ಹಾಂ ಬರ್ತಂತದೆ.
ಗುಹೆ. ಹಾಂ, ಗುಹೆ ಉಂಡ ಇತ್ತೆ ತೋಜ್ಜಿ. ಹಾಂ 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 ಏನು ತೂತಾರು ಗುಹೆಟ್ ಬರ್ಪುನು ಅಂದ.
ಈಗ ಓಡ ಉಡುಪಿನಾಗ ಬರುವಂತದೆ ಇಟ್ಟು.
ಹಾಂ ಹಾಂ ಒಂದು ಸುರಂಗ ಮಾರ್ಗ ಅಡಿಯಿಂದ ಇತ್ತಂತೆ.
ಬೊಕ ಆ್ಯಕ್ಚುಲಿ
ಕೆಳಗಡೆ ನದಿ ಉಂಟು, ನಾವು ಬ್ರಿಡ್ಜ್ ಬರುವಾಗ ಹೇಳಿದೆ, ಆ ನದಿ ಹತ್ತಿರದಿಂದ ಇಲ್ಲಿವರೆಗೆ ಸುರಂಗ ಮಾರ್ಗದಲ್ಲಿ ಅಭಿಷೇಕಕ್ಕೆ ನೀರು ತರ್ತಿದ್ರಂತೆ.
ಹಾಂ, ಅವು ವಿಷ್ಣುಮೂರ್ತಿ ದೇವಸ್ಥಾನ
ಹ್ಮ್ ಅಲ್ಲಿ ಒಂದು ವಿಷ್ಣುಮೂರ್ತಿ ದೇವಸ್ಥಾನ ಉಂಟು, ಅಲ್ಲಿ ಕಾಣ್ತಾ ಉಂಟು, ಮುಗುಳಿ ಕಾಣ್ತಾ ಉಂಟು.
ಅವು ಎದುರು ತೋಜು ಹಾಂ, ಆ
ಹಾಂ
ಇಲ್ಲಿ ಮೇಲೆ.
ವಿಷ್ಣುಮೂರ್ತಿ ದೇವಸ್ಥಾನ ಮೂಲೆ ಒಂದು ಮಾಡ್ತದೆ ಮತ್ತು ಪ್ರತಿಷ್ಠಾಪನೆ ಮಾಡ್ತೀವಿ ನಾವು.
ಹಾಂ ವಿಷ್ಣುಮೂರ್ತಿ ದೇವಸ್ಥಾನ ಓಲಿ ಇತ್ತುಂಡು, ಅಲ್ಪ ಇತ್ತುಂಡು.
ಅತ್ತ ತಪಸ್ಯ ಹಾಂ ತಪಸ್ಸೆ ಮೂಲ ಮಲ್ತೀನಿ ನಮ್ಮ ಮೂರ್ತಿನ ತಪಸ್ಸೆ ಮೂಲ ಮಲ್ತದೆ ಬೊಕ್ಕ ಅವು ಸ್ಥಾಪನೆ ಆಯ್ತು.
ಮೂಲ ಪ್ರಾರ್ಥನೆ ಮಲ್ತದ. ಹಾಂ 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 ಸ್ಥಾಪನೆ ಅಲ್ಪ ಮಲ್ತಿನ ಭಾರ್ಗವ ಋಷಿಯ.
ಹಾಂ ಮಲ್ತೀನಿ ಭಾರ್ಗವ
ಹಾಂ, ಭಾರ್ಗವ ಋಷಿಯವರು ಇಲ್ಲಿ ತಪಸ್ಸು ಮಾಡಿ ವಿಷ್ಣು ಇಲ್ಲಿಯೇ ಪ್ರ ಮೂರ್ತಿ ಇಲ್ಲಿಯೇ ಬಂತು ಅವರಿಗೆ.
ಹಾಂ ಮೂಲೆ ಇತ್ತು
ಹಾಂ, ಮೂರ್ತಿ ಇಲ್ಲೇ ಇತ್ತಂತೆ.
ಹ್ಞೂ,
ವಿಷ್ಣುಮೂರ್ತಿ ದೇವಸ್ಥಾನವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಕಾಣ್ತದೆ, ಶಿಖರ ಕಾಣ್ತದೆ.
ಈಗ ಈಗ ನಮ್ಮ ಗ್ರಾಮ ದೇವತೆ ಅವರು,
ಗ್ರಾಮ ದೇವತೆ ಶಿರುವದ್ದು ಗ್ರಾಮ ದೇವತೆ.
ದೇವ ದೇವರು
ಹಾಂ, ವಿಷ್ಣುಮೂರ್ತಿ.
ಮಾಲಿಂಗೇಶ್ವರ್, ವಿಷ್ಣುಮೂರ್ತಿ, ಶಿರುವ.
ಹ್ಞೂ ಹ್ಞೂ ಈ ಕ್ಷೇತ್ರ ಇನ್ನೂ ಸಹ ಅಭಿವೃದ್ಧಿ ಆಗಬೇಕು.
ಇದು.
ಇಲ್ಲಿ ಎಂತ ಎಲ್ಲ ಆಗ್ಲಿಕ್ಕೆ ಉಂಟು ನೆಕ್ಸ್ಟ್? ಗುಡಿ ಗೋಪುರ.
ಇಲ್ಲಿ ಗುಡಿ ಆಗಲಿ.
ನೆಕ್ಸ್ಟ್ ಶಿವಪಾರ್ವತಿ ಮಂದಿರ್, ಮತ್ತು ಅಲ್ಲಿ ಪಂಜಿರ್ಲು, ಚಾಮುಂಡೇಶ್ವರಿ, ನಾಗವನ ಐದು ಆಗಲಿ.
ಹ್ಞೂ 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 ಮತ್ತೆ ನಾನು ಕೇಳಿದ್ದೆ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದರೆ ಎಂತ ಬೇಕಾದರೂ ಆಗ್ತದೆ ಅಂತ ಹೇಳಿ, ಒಳ್ಳೆ ಮನಸ್ಸಿನಿಂದ. ಹೌದಾ ಅದು?
ಹಾಂ, ಅದು ಹ್ಞೂ
ಹ್ಞೂ ಹ್ಞೂ ನಿಮ್ಗೆ ಏನಾದ್ರು ಆಗಿದಾ ಒಳ್ಳೇದಿಲ್ಲಿ?
ನಾನು ತಿಳ್ಕೊಂತೆ ಎಂಕುಲ್ ಮೂಲ ಕೇನ್ಯ ಏನ ತಪ್ಪದ ಎಂಕುಲು ಮಿತ್ತು ಬರ್ತದೆ ಪೋಂಡ ಎಂಕ್ಲೆ ಕ್ಲಿಯರ್ ಇಡೀ ಮುಟ ಓಲ ಒಂದು ಮಾತ್ರ ಈ ಜಾಗಡ ಅಶುದ್ಧ ಅಂತ ಬರ್ತದೆ
ಹಾಂ ಹಾಂ ಹ್ಞೂ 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 ಬಲ್ಲೆ. ಹ್ಞೂ ಹ್ಞೂ ಹಾಂ ಅಶುದ್ಧ ಮಲ್ಪರ ಬಲ್ಲಿ ಅಂದ. ಐಕೆ ಎಂಕ್ಲಿನಿ ಉಜಿರೆಡ್ದು ಬತ್ತ ಬನ್ನಾಗ ತರಕಾರಿ ಒಣಸು ಮಲ್ತ ದಯಗ ಪಂಡ ಅತ್ತ ದೇವಸ್ಥಾನ ಕ್ಷೇತ್ರ ಪೋನಾಗ ಎಂಕ್ಲು ಅಂಚೆನೆ.
ಪೋಂಡ ಅಂತ ಅದು ಮೂಲ ತಿನ್ನೇಡ್ಬೇಕು.
ಹ್ಞೂ ಹಾಂ ಅಂದ ಬರ್ರ ಬಲ್ಲಿ ಬರ್ರ ಬಲ್ಲಿ ಅಂದ ಅವು ಕರೆಕ್ಟು.
ಎಂಕುಲು ಇಂಚ ತಿಂಡ ಪಿದೈ ಓಡಿ ಪೋಂಡ ಎಂಕುಲು ಉಲೆ ಬರ್ಪುಜಿ ಬರ್ಪುಜಿ.
ಪ್ರತಿಯೊಂದು ಕ್ಷೇತ್ರ ಒಂಜಿ ಪಾವಿತ್ರ್ಯತೆ ಇಪ್ಪುಂಡದು ಅಂದ
ಹಾಂ ಉಂಟು.
ಪವಿತ್ರತೆ ಪನ್ನ ಋಷಿಕಲ್ನಗುಲು ಪಂದ್ ಐಕ್
ಅಂದು ಅಂದ. ಋಷಿ ಮುನಿಗಳು ಈಗ ಸಹ ಇದ್ದಾರಂತೆ, ಅಗೋಚರವಾಗಿ ತಿರುಗಾಡಿಕೊಂಡು ಇರ್ತಾರೆ ಅವರು, ನಮಗೆ ಕಾಣುದಿಲ್ಲ ಅಷ್ಟೇ.
ಹಾಂ, ಇತ್ತೆಲ್ಲ ರಾತ್ರಿ ಕೆಲವು ಸರಿ ಆಜನ
ಹಾ ನೋಡಿ, ರಾತ್ರಿ ಶಬ್ದ ಬಂದದ್ದು ಸಹ ಉಂಟಂತೆ ಅವರಿಗೆ. ಇದು ಸಾಧಾರಣ ನಮ್ಮ ಸೌತ್ ಕೆನರಾದಲ್ಲಿ ಇಲ್ಲಿ ಮಾತ್ರ ಉಂಟು, ಶಿವಲಿಂಗಕ್ಕೆ ನಾವೇ ಅಭಿಷೇಕ ಮಾಡ್ಬೋದು ಅಲ್ವಾ? ಸೌತ್ ಕೆನರಾದಲ್ಲಿ
ಇಜ್ಜಿ ಕದ್ರಿ ಉಂಟದ ಕದ್ರಿ ಕದ್ರಿ
ಉಂಟಾ? ಗೋಕರ್ಣದಲ್ಲಿ ಒಂದು ನೋಡಿದ್ದೇನೆ ನಾನು, ದೇವರನ್ನೆಲ್ಲ ಮುಟ್ಟಬಹುದು.
ಹಾಂ ಕದ್ರಿ ಇಲ್ಲ.
ಕದ್ರಿಯಲ್ಲಿ ಉಂಟಾ? ಮತ್ತೆ ಸಾಧಾರಣ ಎಲ್ಲ ಅವರು ಭಟ್ರನವರಲ್ಲ, ನಾವು ಮುಟ್ಲಿಕ್ಕಿಲ್ಲ.
ನಾವೇ
ಹೌದು, ಅದೇ ರೀತಿ ನಾವು ಸಹ ಹಾಕುವ. ಎಲ್ರಿಗೂ ಒಳ್ಳೇದಾಗಲಿ ಅಲ್ವಾ? ಓಂ ನಮಃ ಶಿವಾಯ. ಮತ್ತೆ ನಂದಾದೀಪ ಕೂಡ ಉಂಟು ಇಲ್ಲಿ. ದೀಪ ಬೆಳಿಗ್ಗೆ ಇಡ್ತಾರ, ಬೆಳಿಗ್ಗೆ ಪೂಜೆ ಎಲ್ಲ ಆಗ್ತದಂತಲ್ವಾ?
ಹಾಂ
ಹೌದು.
ಲೇಡೀಸ್ ಕೂಡ ಇದು ಮಾಡ್ಬೋದಾ? ಹೌದಾ ಹೌದಾ?
ಮಾಡ್ಬೋದು, ಅಲ್ಲಿ ಸಹ ನಾವೇ ಮಾಡ್ತಿದ್ದದ್ದು. ಹ್ಮ್.
ಒಂದು ಸುತ್ತು ಬರ್ತದೆ
ಕ್ಷೇತ್ರ ಆಗ್ತದೆ.
ಹ್ಞೂ ಹಾಂ
ಕಾಲ ಕೂಡಿ ಬಂದಿದೆ ಅಂತ ಗ್ರಹಿಸ್ತೇನೆ ನಾನು. ಯಾಕಂತ ಹೇಳಿದ್ರೆ ಎಲ್ಲಿ ಉಜಿರೆ ಎಲ್ಲಿ ಶಿರುವ, ನಾವು ಅಲ್ಲಿಂದ ಬರ್ಬೇಕಂತ ಹೇಳಿದ್ರೆ ಏನೋ ಒಂದು ದೇವರ ಪ್ರೇರಣೆ ಇರ್ಬೋದು. ಆದಷ್ಟು ಬೇಗ ಇಲ್ಲಿ ಸಾನ್ನಿಧ್ಯ ಹೆಚ್ಚುತ್ತದೆ, ಹೆಚ್ಚುತ್ತಾ ಉಂಟು ಇಲ್ಲಿ. ಫುಲ್ ಪಾಸಿಟಿವ್ ವೈಬ್ಸ್ ಉಂಟು ಇಲ್ಲಿ, ಬರೋಗಲ ಗೊತ್ತಾಗ್ತದೆ.
ಅಲ್ಲಿ ಹೋಗಿದ್ದೀರಾ?
ಎಲ್ಲಿ?
ಅಲ್ಲಿ ಹೋಗಿ ಬಂದದ್ದು. ಅದು ದೇವರಿದ್ದಾರೆ
ಇಲ್ಲ, ಅಲ್ಲಿ ಹೋಗಿ. ಹಾಂ
ಎಲ್ಲಿ
ಅಲ್ಲಿ ಚಾಮುಂಡೇಶ್ವರಿ
ಚಾಮುಂಡಿ ಅದೇ ಆ ಮನೆ ಉಂಟು, ಮನೆ ಹಾಕಂತದೆ ಅಲ್ಲಿ ಅವರೇ
ಎಲ್ಲಿ ಹಾಂ ಹಾಂ ಅಲ್ಲಿ
ಫೋಟೋ ಉಂಟು ಚಾಮುಂಡೇಶ್ವರಿ.
ದೇವರಿದ್ದೆ, ಮತ್ತೇನಿಲ್ಲ,
ಅಲ್ಲಿ ಅಲ್ಲಿ
ಅದು ನಮ್ದು ನಾಗಾರ್ಜುನ ಇದೆಯಲ್ಲ
ದೇವರೇ ಚಾಮುಂಡೇಶ್ವರಿ.
ಅಲ್ಲಿ ಅಲ್ಲಿಗ ಹೋಗುವ.
ಹಾಂ, ಪಾಡ್ಲೆ ಪಾಡ್ಲೆ. ಹಾಂ,
ಮುಡೈ ಮೋನೆ ಅಲ್ಪ ಅಂಚಿ ಅಂಚಿ ಉಂಟು ಅಂಚಿ ಮೋನೆ ಅತಿ
ಇಂಚಿತದ
ಇಲ್ಲಿ ಲೇಡೀಸ್ ಕೂಡ ನೀರು ಅಭಿಷೇಕ ಮಾಡ್ಬೋದು, ಅದೊಂದು ಖುಷಿ ನಮಗೆ.
ಅಭಿಷೇಕ ಮಾಡ್ಬೋದು. ಸ್ತ್ರೀ ಪುರುಷ ಅಂತ ಭೇದ ಇಲ್ಲ ಇಲ್ಲಿ, ಯಾರು ಸಹ ಬೇಕಾದ್ರೆ ಅದು ಶುದ್ಧ ಮನದಲ್ಲಿ ಇರಬೇಕು. ಮತ್ತೆ ಮಾಂಸಾಹಾರ ಸೇವನೆ ಎಲ್ಲ ಮಾಡಿರಬಾರ್ದು ಅಷ್ಟೇ ಕಟ್ಟು. ಕೆಳಗಡೆ ಒಂದು ನೂರೆಂಟು ಫೀಟ್ ಇದು ಬಾವಿ ಉಂಟು, ಸ್ಥಳೀಯರೇ ತೆಗೆದದ್ದು. ಅದರಲ್ಲಿ ಎಂಬತ್ತೈದು ಫೀಟಿನವರೆಗೆ ಇವರು, ನಿಮ್ಮ ಹೆಸರು ರಘುನಾಥ್ ಅವರು, ಅವರ ಟೀಮ್ ಐದು ಜನ ಸೇರಿ ತೆಗೆದದ್ದು ಎಂಬತ್ತೈದು ಫೀಟ್ವರೆಗೆ.
ರಘುನಾಥ್.
ಮತ್ತೆ ಮಣ್ಣು ಹೊರ ತೆಗಿಲಿಕ್ಕೆ ಕಷ್ಟ ಆಗ್ತದೆ ಅಂತ ಮೆಷನ್ ಬಂತು, ಒಟ್ಟು ನೂರ ಎಂಟು ಫೀಟ್. ಅದನ್ನು ಸಹ ಒಂದು ನೋಡುವ, ಹೋಗುವ ಅಲ್ಲಿಗೆ.
ನೋಡುವ.
ಅದು ನೀರು ಮೇ
ನೀರು ಯಾವಾಗಲೂ ಇರ್ತದೆ, ಖಾಲಿ ಆಗುದಿಲ್ಲ
ಹಾಂ
ಮೇಯಲ್ಲೂ ಇರುತ್ತೆ.
ಅದ್ರಲ್ಲಿ.
ಟೆಂಪಲ್ ತೋಜಿದಿತ್ತೆ ಗರ್ಭಿಣತೆ ದುಂಬು ಎಪ್ಪರ ಹತ್ರ
ಕುಂಜಾರುಗಿರಿ ಕೇಂದ್ರ
ಮೂಲೆ.
ಗುಡ್ಡ ಇಂಚ ಇತ್ತು, ಮೆದುಳು ಎಪ್ಪರ ಇತ್ತು.
ಹ್ಮ್.
ಅಲ್ಪ ಉಗ್ಗೆಲ್ ಮಲ್ದಿನ ಇದೆ.
ಹೇಳಿ ಈಗ.
ಮಲ್ಲ ಗುಡ್ಡ ಇತ್ತು, ಮಲ್ಲ ಆ ಗಟ್ಟದಿನಿ.
ಅಂದ
ಹಾ.
ಏರ್ ಗೌರ್ಮೆಂಟ್ ಗೌರ್ಮೆಂಟ್ ದಾಗ ಮಲ್ತಿನ ಏರ್ ಮಲ್ತಿನ?
ಪವರ್ ಪ್ರಾಜೆಕ್ಟ್.
ಅವು ಮುಕ್ಕಲ್ ಅಜ್ಜೇರ್.
ಒಂದು ಹ್ಮ್ ನಮ್ಮಗ್ಲು ಮಲ್ತೊಂಬುದು ಬೊಕ್ಕ ಅಡಿಗೆ ಉಂತುದು.
ಹಾಂ,
ಹಾಗೆ.
ರಕ್ಷಿತ್ ಅವರ ಅಜ್ಜ ಮಾಡಿತ್ತು, ಈಗ ಮೊಮ್ಮಗ ಬಂದಿದ್ದಾರೆ. ಏನಾದರೂ ಒಂದು ಮಾಡಬೇಕು ಇಲ್ಲಿ, ದೇವಸ್ಥಾನ ಕಟ್ಟಬೇಕು ಅಂತ ಅಲ್ವಾ ರಕ್ಷಿತ್ರೆ?
ಹಾ, ಹಾಗ್ ಆದ್ರೆ ಒಳ್ಳೇದು.
ಹೌದು, ಯಾರಾದರೂ ಕಾರಣಕರ್ತರು ಬೇಕಲ್ಲ.
ಆಗ್ಲೇಬೇಕು ನಾವು. ಹೌದು.
ಹ್ಞೂ.
ಮೊಬೈಲ್.
ನೂರೆಂಟು ಫೀಟಿನ ಆಳದ ಬಾವಿ, ಒಳ್ಳೆ ನೀರುಂಟು ನೋಡಿ. ಅತ್ತೆ ಅಂದೆ
ಅಂಚೆಂದು
ಹಾಂ, ಇಲ್ಲಿ ಏನಿದೆ?
ಇಲ್ಲಿ ಭಜನೆ ಎಲ್ಲ ಮಾಡ್ತಾರೆ.
ದೇವಸ್ಥಾನ.
ಹಾಂ, ಇಲ್ಲಿ ಭಜನೆ ಎಲ್ಲ ಮಾಡ್ತಾರೆ.
ಮಾಡ್ಲಿಕ್ಕೆಲ್ಲ ಮತ್ತೆ
ಸಣ್ಣ ಒಂದು ಭಜನಾ ಮಂದಿರ ಟೈಪ್.
ಇದು ಫಸ್ಟಿಗೆ ಮಾಡಿದ್ದು.
ಹ್ಞೂ,
ಫಸ್ಟಿಗೆ ಮಾಡಿ ಕುತ್ಕೊಳ್ಳಿಕ್ಕೆ ಬಂದವರು.
ಒಂದು ಯೋಗದ ಸ್ಥಳ
ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಯೋಗ.
ಹ್ಮ್ ಓ ಆಯನ ಅಜ್ಜಿ.
ಯೋಗ.
ಹಾಂ,
ಅಲ್ಲಿ ಏನು ಮಾಡ್ತಾರೆ?
ಇವರ ಅಜ್ಜ ಅಲ್ಲ?
ಅವ್ರು ಯೋಗ ಮಾಡ್ತಿದ್ರ ಅವ್ರ ಅಜ್ಜರು?
ಅವತ್ತಿ
ಹ್ಮ್, ಎಲ್ಲ
ಹೌದಾ?
ವರ್ಷ ಆಯ್ತು ಅವರು, ಅವ್ರು ತೀರಿ ವರ್ಷ.
ಎಲ್ಲ ಊರಿನವರೆಲ್ಲ ಬರ್ತಿದ್ರು ಎಲ್ಲರಿಗೂ ಪೂಜೆ.
ಎಲ್ಲ ಬರುತ್ತಿದ್ರು ಊರವರೆಲ್ಲ. ಪೂಜೆ ಶುಕ್ರವಾರ, ಮಂಗಳವಾರ.
ದೇವಿನ ಒಂದು ಚಾಮುಂಡಿ, ಚಾಮುಂಡಿ, ದುರ್ಗಾ ಪರಮೇಶ್ವರಿ. ಈಗ ನವರಾತ್ರಿಯಲ್ಲಿ ಪೂಜೆ ಇರ್ತದ?
ನವರಾತ್ರಿ ಪೂಜೆ ಇರ್ತೇನೆ.
ಅವರು ಮಾಡ್ತಿದ್ರು.
ನಮ್ದೇ ಒಂದು ಸಿಂಪಲ್ ಆಗಿ ಮಾಡಿದ್ದು.
ಹಾಂ ಹಾಂ. ಜೆ ಸಿ ಬಿ ಆಪರೇಟರ್ ಒಬ್ಬರು ಇಲ್ಲಿ ಕೆಲಸ ಮಾಡುವಾಗ ಏನೋ ಡ್ರಿಂಕ್ಸ್ ಮಾಡಿ ಬಂದದಂತೆ.
ಹ್ಮ್
ಅವರಿಗೆ ಇಲ್ಲಿ ಬರಲಿಕ್ಕೆ ಆಗಲಿಲ್ಲ ಅಂತೆ. ಅಂದರೆ ಮೊಲ ಹಾಗೆ ಕಂಡು.
ಹಾಂ, ಪಂಜಿ ಬೊಕ್ಕ ಎಡ್ಡೆ
ಹಾಂ
ಹ್ಮ್
ಹಾಂ ಹೌದು,
ಹಾವು.
ಬಾವು.
ಹಾಂ, ಓಡಿ ಹೋದಂತೆ ಮತ್ತೆ ಅವರು. ಅದೇ ರೀತಿ ಮತ್ತೆ ಯಾರು ಬುಲೆಟ್ ಅಲ್ಲಿ.
ಬೊಕ್ಕೊಂಜಿ ಮೂಲು ಉಗ್ಗೆಲ್ ತೋಟ ಬೈದಿನ ಎಡ್ಡೆ ಸುಧಾನ ಶೆಟ್ಟಿನಂತೆ ಆರು ಸೀದಾ ಮಿತ್ತಿರ್ತಿತ್ತು, ಡ್ರಿಂಕ್ಸ್ ಅಂತ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಯ್ ಮತ್ತು ಬಿತ್ತು ಬರ ಬುಡ್ನೇ ಇಜ್ಜಿ ರಡ್ಡು ಸರ್ಪ ನಾವು ಅಡ್ಡ ಹೊತ್ತು ತೋದು.
ಹ್ಮ್ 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 ನೋಡಿ, ಅಷ್ಟು ಇಲ್ಲಿ ಸ್ಥಳಕ್ಕೆ ಮಹತ್ವ, ಪಾವಿತ್ರ್ಯತೆ ಉಂಟು.
ಹ್ಮ್
ಬರುವವರು ಸಹ ಸ್ವಲ್ಪ ಆಲೋಚನೆ ಮಾಡಿ ಬನ್ನಿ. ಯಾಕಂತ ಹೇಳಿದ್ರೆ ಯಾರು ಬರ್ಬೋದು, ಹೆದರಿಸುವುದಲ್ಲ. ಯಾಕಂದ್ರೆ ಅಷ್ಟೇ ಒಂದು ಶುದ್ಧದಲ್ಲಿ ಇರಬೇಕಂತ ಅವ್ರು ಹೇಳುದು.
ಹ್ಮ್ ಶುದ್ಧದಲ್ಲಿ ಬರ್ತದೆ.
ಶುದ್ಧದಲ್ಲಿ ಬನ್ನಿ ಅಂತ ಹೇಳಿ, ಬೇರೆ ಏನಿಲ್ಲ.
ಹ್ಮ್
ಈ ಒಂದು ಪರಿಸರದಲ್ಲಿ ಇಲ್ಲೊಂದು ಸಣ್ಣ ಮನೆಯಾಗೆಲ್ಲ ರೆಡಿ ಮಾಡಿದ್ದಾರೆ, ಆದ್ರೆ ಟಾಯ್ಲೆಟ್ ಇಲ್ಲ. ಅದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಿದೆ ಅಂತೆ, ಟಾಯ್ಲೆಟ್ ಯಾವುದು ಮಾಡಬಾರ್ದು ಇಲ್ಲಿ.
ಹ್ಞೂ.
ಹ್ಮ್
ಯಾಕಂತ ಹೇಳಿದ್ರೆ ಅಷ್ಟೊಂದು ಇಲ್ಲಿ ಪಾಸಿಟಿವ್ ವೈಬ್ಸ್ ಉಂಟು, ಅದಕ್ಕೋಸ್ಕರ.
ಮುತ್ತೊಂಜಿ ಸ್ವಾಮಿನಗಳು ನಮ್ಮ ಅಗೋರಿ ಅಗಳು ಪೂರ ಮರಣ ಬತ್ತದ, ಪೂರ ಬತ್ತದ ಮುಲ್ಕುಲು
ಹ್ಮ್ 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 ಹ್ಮ್
ಅದು ಋಷಿಗಳು ಇದ್ದ ಕಾರಣ ಆ ತರ ಮಾಡ್ಲಿಕ್ಕಿಲ್ಲ.
ಖುಷಿ.
ಹೌದು ಹೌದು ಹೌದು.
ದೇವರಿಗಾದ್ರೂ ಹಾ, ಋಷಿಗ ಹಾ ಕೋಪ ಬರೋದು ಬೇಗ ಅಂತ ಋಷಿಗಳಿಗೆ.
ಋಷಿಗಳಂದ್ರೆ ಈಗ ಸಹ ಇದ್ದಾರೆ, ಈಗ ಸಹ ಇದ್ದಾರೆ.
ಹಾ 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 ಈಗ ಕಂಡು ಹಾ, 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 ಇರ್ಬೋದು.
ಅದು ವಿಷಯ ಹೇಗೆ ಋಷಿಗಳು ಮುಂಚೆ ಎರಡು ಸಾವಿರ ವರ್ಷ ಅಂತ ಹೇಳಿದ್ರು, ಅದು ಮಾತ್ರ ಅಲ್ಲ, ಈಗ ಸಹ ಕಂಡು ಬರ್ತಾ ಉಂಟಲ್ಲ. ಹಾಗಾಗಿ ಈಗ ಸಹ ನಮ್ಮನ್ನು ನೋಡ್ತಾ ಇರ್ಬೋದು ಋಷಿಗಳು, ಇಲ್ಲಿ ಇರ್ಬೋದು ಅಲ್ವಾ?
ಹ್ಮ್. ಅವರಿಗೆ ಕೋಪ ಬರೋದು ಬೇಗ ಅಂತ.
ಕೋಪ ಬರ್ತದೆ ಅಂದ್ರೆ ತಪಸ್ಸಲ್ಲಿ ಇರ್ತಾರೆ, ಏಕಾಗ್ರತೆ ಇರ್ತದೆ ಅಲ್ವಾ?
ಹಾ, ಬೇಗ. ಹಾ, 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 ಹೌದೌದು. ಅದಕ್ಕೆ ನಾವು ಸ್ವಲ್ಪ ಶುದ್ಧ ಇದ್ರೆ ಒಳ್ಳೆ.
ಹೌದು.
ಹಾಂ,
ಟೈಮ್ ನಾಲ್ಕು ಗಂಟೆ ಆಯಿತು. ನಮ್ಮ ರಕ್ಷಿತರ ಪ್ಲೇಸ್ ಎಲ್ಲ ನೋಡಿ ಆಯಿತು, ದೇವಸ್ಥಾನ ಎಲ್ಲ. ಆ್ಯಕ್ಚುಲಿ ಅವರ ಅಜ್ಜನೇ ಅದೆಲ್ಲ ಮಾಡಿದ್ದು, ಶಿವನ ಎಲ್ಲ ಪ್ರತಿಷ್ಠಾಪನೆ. ಪ್ರತಿಷ್ಠಾಪನೆ ಅಂತ ಹೇಳಿದರೆ ಅವರೇ ಸ್ಟಾರ್ಟ್ ಮಾಡಿದಂತೆ ಅಲ್ಲಿ. ಅದೇ ರೀತಿ ಆದಷ್ಟು ಬೇಗ ಅದು ಇನ್ನೂ ಸಹ ಇಂಪ್ರೂವ್ಮೆಂಟ್ ಆಗಲಿ ಅಲ್ವಾ ರಕ್ಷಿತ್ರೆ?
ಈಗ ಊರೆಲ್ಲ ಊರವರೆಲ್ಲ ಸೇರ್ತಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಞೂ ಹ್ಞೂ ನಾವು ಹೊರಡ್ತೇವೆ. Thank you very much.
ಹಾಗೆ ಹೊರಡುವಾಗ ನಮ್ಮ ರಕ್ಷಿತ್ ಅವ್ರು ಫುಲ್ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ, ಮನೆಗೆ ತಗೊಂಡು ಮನೆಗೆ ತಗೊಂಡು ಹೋಗಿ ಅಂತ. Thanks Rakshit ಅವರೇ. ಹೋಗುವಾಗ ರಿಟರ್ನ್ ಹೋಗುವಾಗ ನಮ್ಮ ರಕ್ಷಾ ಅವ್ರು ಬಂದಿದ್ದಾರೆ ಉಡುಪಿಯಿಂದ. ಮುಖ ತೋರಿಸ್ತಾ ಇಲ್ಲ, ಮೇಕಪ್ ಮಾಡಿಲ್ವಲ್ಲ, ಮುಖ ತೋರಿಸ್ತಾ ಇಲ್ಲ. ಅವಳಿಗೆ ಗೊತ್ತು ನಮ್ ಜೊತೆ ಬಂದ್ರೆ ವಿಡಿಯೋ ಬಂದೇ ಬರುತ್ತೆ ಅಂತ.
ಎಣ್ಣೆ ಹಾಕಿ.
ಹಾ, ಎಣ್ಣೆ ಹಾಕಿದಾಳೆ ತಲೆಗೆ. ಹೇಗಾಯ್ತು ಕಾಮತ್ರೆ?
ಆರೂವರೆ ಗಂಟೆ ಆಯಿತು, ಕತ್ಲಾಗ್ತಾ ಬಂತು. ತುಂಬ ಖುಷಿ ಆಯಿತು. ತುಂಬ ಸಾನ್ನಿಧ್ಯ ಇದ್ದ ಜಾಗ, ಫುಲ್ ಪಾಸಿಟಿವ್ ವೈಬ್ಸ್ ಉಂಟು. ಅದೇ ರೀತಿ ಆದಷ್ಟು ಅಲ್ಲಿ ಜೀರ್ಣೋದ್ಧಾರ ಆಗಬೇಕು ಅಲ್ವಾ ದೇವಸ್ಥಾನಕ್ಕೆ ಅಂತ ಹೇಳಿದರೆ. ಈಶ್ವರನ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಆದರೂ ಮಾಡೆಲ್ಲ ಇಲ್ಲ. ಆದಷ್ಟು ಅಲ್ಲಿ ಊರಿನವರೆಲ್ಲ ಸೇರಿ ಮಾಡೋ ಪ್ಲ್ಯಾನ್ ಉಂಟಂತೆ, ಆದಷ್ಟು ಬೇಗ ಆಗಲಿ ಅಂತ ಹೇಳ್ತೇವೆ.
ಅಲ್ಲ, ಏನೋ ಒಂದು ಪಾಸಿಟಿವ್ ವೈಬ್ ಫೀಲ್ ಆದಾಗೆ ಆಯ್ತು. ಯಾಕಂದ್ರೆ ಪೀಸ್ ಆಫ್ ಮೈಂಡ್ ಅಂದ್ರೆ ಏನು, ಎಲ್ಲಾದ್ರೂ ದೇವಸ್ ಬೇರೆ ಬೇರೆ ದೇವಸ್ಥಾನ ತುಂಬಾ ಜನ ಇರ್ತಾರಲ್ಲ, ಇವತ್ತು ಜನ ಯಾರು ಇಲ್ಲ. ಅದು ಅಭಿಷೇಕ ಮಾಡೋದ ಹಾ
ನಾವೇ ಅಭಿಷೇಕ ಮಾಡಿ, ಅದು ನಾವೇ ಅಭಿಷೇಕ ಮಾಡಿ ತುಂಬ ಒಂದು ಪಾಸಿಟಿವ್ ವೈಬ್ ಫೀಲ್ ಆಯಿತು. ಮತ್ತು ರಕ್ಷಿತ್ ಅವರಿಗೆ ತುಂಬ thanks.
ತುಂಬಾ ಚೆನ್ನಾಗಿದೆ ಪ್ಲೇಸ್, ತುಂಬಾ ಒಂದು ಹೈಟ್ ಪ್ಲೇಸ್ ಅಲ್ಲಿ ಅಲ್ವಾ, ಹೈಟೆಸ್ಟ್ ಪ್ಲೇಸ್ ಅಲ್ಲಿ ಇದೆ ಅದು.
ನಮ್ಮ ಹೌದು ಹೌದು, ನಾಗಾರ್ಜುನ ಪವರ್ ಪ್ರಾಜೆಕ್ಟ್ ಕಾಣ್ತದೆ, ಮತ್ತೊಂದು ವಿಷ್ಣುಮೂರ್ತಿ ದೇವಸ್ಥಾನ ಕಾಣ್ತದೆ ಶಿರ್ವಾದ್ದು.
ಹ್ಮ್
ಮತ್ತು ಫುಲ್ ವ್ಯೂ ಬಾರಿ ಒಳ್ಳೆದುಂಟು.
ತುಂಬಾ ಚೆನ್ನಾಗಿದೆ,
ಸಾಯಂಕಾಲ ಹೋದರೆ ಅಂತೂ ಫುಲ್ ಗಾಳಿ ಉಂಟು ಅಲ್ಲಿ, ಅದಕ್ಕೆ ಮನಸ್ಸಾಗುವುದಿಲ್ಲ.
ಬರ್ಲಿಕ್ಕೆ ಮನ್ಸಾಗ್ಲಿಕ್ಕಿಲ್ಲ.
ಸ್ವಲ್ಪ ಹೊತ್ತು ನಾವು ಸಹ ಕೂತೇವೆ ಅಲ್ಲಿ. ನಾವು ಮಧ್ಯಾಹ್ನ ಹೋದದ್ದು, ಆದರೂ ಸಹ ಸ್ವಲ್ಪ ಅಂತೇಳಿ ನಡ್ಕೊಂಡು ಹೋದದ್ದಲ್ಲ, ಹಾಗೆ ಸ್ವಲ್ಪ ಟಯರ್ಡ್ ಆಗಿದೆ. ಅಂದರೆ ಫುಲ್ ಒಂದು ಗುಡ್ಡೆ ಅದು. ಆದರೂ ಬೈಕಲ್ಲೆಲ್ಲ ಹೋದರೆ ಮೇಲೆವರೆಗೆ ಹೋಗ್ಬೋದು, ಕಾರ್ ಸಹ ಹೋಗ್ಬೋದು. ಒಂದು ಎರಡು ಮೂರು ಕಡೆಯಲ್ಲಿ ತುಂಬ ಹಾಳಾಗಿತ್ತು ರಸ್ತೆ, ಹಾಗಾಗಿ ರಿಸ್ಕ್ ಬೇಡ ಅಂತ ಹೇಳಿ ನಾವು.
ಪಾಸಿಟಿವ್ ವೈಬ್ ಇರ್ಬೋದು, ಯಾಕೆ ಇದ್ದೇ ಇರುತ್ತೆ. ಯಾಕಂದ್ರೆ ಋಷಿ ಮುನಿಗಳು ಈಗ್ಲೂ ಸಹ ಅಲ್ಲಿ ತಪಸ್ಸು ಮಾಡ್ತಾ ಇರ್ತಾರೆ ಅಂತ ಹೇಳಿ ಅಲ್ವಾ.
ಹೌದು, ಕಾಣ್ ಕಾಣ್ತದೆ ಅಂತ ಅವ್ರು ಹೇಳಿದ್ರಲ್ಲ, ಸೌಂಡ್ ಎಲ್ಲ ಆಗ್ತದೆ, ಹೋದಾಗೆ ಆಗ್ತದೆ ಹಾಗೆ ಹಾಗೆ.
ತುಂಬಾ ಕಾಣಿಕೆ ಇದೆ. ಆದಷ್ಟು ಬೇಗ ಅಲ್ಲಿ ದೇವಸ್ಥಾನ ಒಂದು ನಿರ್ಮಾಣ ಆಗ್ಲಿ ಅಂತ ನಾವು ಕೂಡ ಬೇಡ್ಕೊಳ್ತೀವಿ. ಇನ್ನೊಂದೇನಂದ್ರೆ ನಮ್ಗೆ ನಾವು ಉಜಿರೆಯಲ್ಲಿ, ಶಿರ್ವಾಯಲ್ಲಿ ಆ ನಮ್ಗೆ ಒಂದು
ಇಲ್ಲಿಂದ ಒಂದು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ.
ಹೌದು, ಇಲ್ಲಿಂದ ನಮಗೆ ದೇವರು ಅಲ್ಲಿ ಕರ್ಸ್ಕೊಂಡಿದ್ದಾರೆ ಅಂದ್ರೆ ಏನೋ ಒಂದು ವಿಶೇಷ ಶಕ್ತಿನೇ ಇರ್ಬೋದು ಅಂತ ಹೇಳ್ ಹೇಳ್ತೀವಿ.
ಹೌದು, ದೇವರೇ ಒಂದು ಪ್ರೇರೇಪಣೆ ಕೊಟ್ಟದ್ದು ನಮ್ಗೆ ಇಲ್ಲಿಂದ ಹೋಗಿ ಜನಗಳಿಗೆ ತೋರಿಸಿ ಅಂತೇಳಿ. ಆ, ತುಂಬಾ ಜನ ಅದನ್ನು ನೋಡಿ ಏನಾದ್ರೂ ಒಂದು ಶಿರ್ವದವರು ಒಂದು ಕಮಿಟಿ ಮಾಡಿ ಅದಕ್ಕೊಂದು ಜೀರ್ಣೋದ್ಧಾರ ಕಾಯಕಲ್ಪ ಕೊಡ್ಬೋದು ಎಂದು ಆಶಿಸ್ತೇವೆ.
ನಮ್ಮ ಫಸ್ಟ್ ವ್ಲಾಗ್ ಕೂಡ ನಾವು ಸ್ಟಾರ್ಟ್ ಮಾಡಿದ್ದು ನಮ್ಮ ಈಶ್ವರನ ಒಂದು ಕೃಪಾ ಕಟಾಕ್ಷದಿಂದಲೇ, ಯಾಕಂದ್ರೆ ನೆಲ್ಲಿ ತೀರ್ಥದಿಂದ.
ಅ- ಅದೇ ನಮ್ಮ ಉದ್ದೇ ಹೌದು, ಅದೇ ನಮ್ಮ ಉದ್ದೇಶ ಕೂಡ.
ಹಾ
ನಮ್ಮ ವಿಡಿಯೋ ನೋಡಿ ಏನಾದ್ರೂ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಲಿ ಅಲ್ವಾ,
ಇಂಪ್ರೂವ್ಮೆಂಟ್ ಆಗ್ಲಿ. ಮತ್ತೆ ಯಾರಾದ್ರೂ ಶಿರ್ವ ಆ ಸೈಡ್ ಹೋಗಿದ್ರೆ ಆ ಆ ಒಂದು- ಆ ಒಂದು ಸ್ಥಾನಕ್ಕೆ ಆ, ಭೇಟಿ ಕೊಡಿ ಅಂತ ಹೇಳ್ಕೊಳ್ತೀವಿ.
ಹೌದು, ಭೇಟಿ ಕೊಡಿ.
ನಿಮ್ಗೂ ಸಹ ಒಂದು ಪಾಸಿಟಿವ್ ವೈಬ್ ಫೀಲ್ ಆಗ್ಬೋದು ಅಂತ ನಾವು ಅಂದ್ಕೊಳ್ತೀವಿ.
ನಿಮ್ಮ ಊರಲ್ಲಿ ಸಹ ಇಂಥದ್ದು ಯಾವ್ದಾದ್ರು ಒಂದು ಪ್ಲೇಸ್ ಇದ್ರೆ ಅಂತ ಹೇಳಿದ್ರೆ, ವಿಶೇಷ ಏನಾದರೂ ಇದ್ರೆ ನಮಗೆ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರೆ ನಾವು ಖಂಡಿತ ಬರ್ತೇವೆ, ಅದನ್ನು ಸಹ ಕವರ್ ಅಪ್ ಮಾಡ್ತೇವೆ ನಾವು.
ಅವರು ರಕ್ಷಿತ್ ಅವರು ತುಂಬಾ ದಿನದಿಂದ ನಮ್ಗೆ ಫೇಸ್ಬುಕ್ ಅಲ್ಲಿ ಹೇಳ್ತಾ ಇದ್ರು, ಬಟ್ ಸ್ವಲ್ಪ ಬ್ಯುಸಿ ಇರೋ ಕಾರಣ ಅವರು ಮೆಸೇಜ್ ನೋಡಿರ್ಲಿಲ್ಲ. ಅವ್ರು ಒಂದ್ ಎರಡ್ ಮೂರ್ ಸಲ ಮಾಡಿ ಮತ್ತೆ ನಾನು ಮೊನ್ನೆ ನೋಡಿದಾಗ ನಾನು ಮತ್ತೆ ಹೋಗ್ಬೇಕಂತ ಇದ್ವಿ, ಬಟ್ ಮಳೆ ಇರೋ ಕಾರಣ ನಮ್ಗೆ ಹೋಗ್ಲಿಕ್ಕೆ ಆಗಿಲ್ಲ. ಹಾಗೆ ನಿಮ್ಮ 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 ಊರಲ್ಲಿ ಏನಾದ್ರು ಒಂದು ಸ್ಪೆಷಲ್ ಆಗಿ ತುಂಬಾ ಡಿಫ್ರೆಂಟ್ ಆಗಿರೋ ಏನಾದ್ರು ಈ ತರ ಒಂದು ಕಾಣಿಕೆ ಏನಾದ್ರು ಇದ್ರೆ ಆ, ನೀವು ನಮ್ಗೆ ತಿಳಿಸ್ಬೋದು, ನಾವು ಆ ಪ್ಲೇಸಿಗೆ ಭೇಟಿ ಕೊಡ್ತೀವಿ ಅಲ್ವಾ ಕಾಮತ್?
ಹೌದು, ನೀವು ಸಹ ನಮ್ಮೊಂದಿಗೆ ಜಾಯಿನ್ ಆಗಿ ತೋರಿಸಿ ಅದನ್ನು ಅಲ್ವಾ.
ಹಾ
ನಮ್ಗೆ ಈಗ ಎಲ್ಲಿಯಾದ್ರೂ ಒಂದು ಅಡ್ರೆಸ್ ಹೇಳಿದ್ರೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಆ ಕೆಲವರು ಹೇಳ್ತಾರೆ ಅಲ್ಲೊಂದು ಇದ್ದಿದೆ ಇಲ್ಲಿ ಒಂದು ಇದೆ, ನಮ್ಗೆ ಹಾಗೆ ಹೇಳಿದ್ರೆ ಗೊತ್ತಾಗುದಿಲ್ಲ.
ಹೌದು ಹೌದು
ನೀವು ಕೂಡ ನಮ್ ಜೊತೆ ಜಾಯಿನ್ ಆಗುದಾದ್ರೆ ನಮ್ಗೆ ಒಂದು ಈಸಿ ಆಗತ್ತೆ ಹೋಗ್ಲಿಕ್ಕೆ ಸಹ.
ಹೌದು. ಉದಾಹರಣೆಗೆ ಈಗ ಕಾರ್ಕಳದಲ್ಲಿ ಇಂಥದ್ದೊಂದು ಉಂಟು, ಅಲ್ಲಿ ನಾವು ಇದ್ದೇವೆ ಬನ್ನಿ ಅಂತ ಹೇಳಿದ್ರೆ ನಾವು ಕೂಡಲೇ ಹೊರಟು ಅಲ್ವಾ ಅಲ್ಲಿದ್ದು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ
ಇವನ್ ನಮ್ಮ ರಕ್ಷಿತ್ ಅವರು ಕೂಡ ಬಾಂಬೆಲಿ ಇರೋದು, ಅವರು ಈ ಟೈಮಿಗೆ ಬರ್ತೀನಿ ಅಂತ ಹೇಳಿದಕ್ಕೆ ನಾವು ಹೋಗಿದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಹೊಸ ವಿಷಯ ಸಿಗ್ತೀವಿ. Until then take care, bye bye.
ಮತ್ತೆ.